ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಸಮಸ್ತ ದೇಶದ ನಾರಿ ಮನೆಯರಿಗೆ ಅಮ್ಮಂದಿರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ಗೃಹಿಣಿಯಿಂದ ದೇಶ ಆಳುವ ದೆಹಲಿಯ ಸಂಸತ್ ಭವನದವರೆಗೆ ಇವತ್ತು ಮಹಿಳೆಯರ ಸಾಧನೆ ಹೆಚ್ಚಾಗ್ತಾ ಇದೆ ಶಿಕ್ಷಣ ಕ್ಷೇತ್ರ ಇರಬಹುದು ಯಾವ ಕ್ಷೇತ್ರದಲ್ಲೂ ನೋಡು ಸಹ ಮಹಿಳೆಯರ ಇವತ್ತು ಮುಂದೆ ಬರ್ತಾ ಇದಾರೆ ಇವತ್ತು ಕಾರ್ಮಿಕರಂತೆ ಕಾರ್ಖಾನೆಗಳಲ್ಲೂ ಸಹ ತನ್ನ ಸ್ವಾಭಿಮಾನದ ಬದುಕಿಗಾಗಿ ತನ್ನ ಕುಟುಂಬದ ನಿರ್ವಹಣೆಗಾಗಿ ಕಾರ್ಖಾನೆಗಳು ರಾತ್ರಿ ವೇಳೆ ಸಹ ದುಡಿತಾ ಇದ್ದಾರೆ ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾತ್ರ ಮಹಿಳೆಯರನ್ನು ಇವತ್ತು ಕಡೆಗಣಿಸ್ತಾ ಇದ್ದಾರೆ ಯಾಕಂದ್ರೆ ನಮಗೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು ಏನು ಇವತ್ತು ಹೇಳಿದರೆ ನೀವು ಒಂಟಿ ಮಹಿಳೆ ಮಧ್ಯರಾತ್ರಿಯಲ್ಲಿ ಓಡಾಡಿದರೆ ನಮಗೆ ನಿಜವಾದ ಸ್ವತಂತ್ರ ಬಂತು ಅಂತೇಳಿ ಅವರ ಹೇಳಿದ ಮಾತು ಇನ್ನೂ ನಿಜವಾಗಲಿಲ್ಲ ಯಾಕಂದ್ರೆ ಪ್ರತಿ ದಿನ ಪ್ರತಿ ಕ್ಷಣ ಪ್ರತಿ ನಿಮಿಷ ಗಂಟೆ ಒಂದು ಅತ್ಯಾಚಾರ ಕೊಲೆ ಏನು ದೌರ್ಜನ್ಯ ನಡೀತಾನೆ ಇದೆ ವರದಕ್ಷಿಣೆ ಕಲಿತ ಮಹಿಳೆಯರನ್ನು ಇವತ್ತು ಮಹಿಳೆಯರು ಹುಟ್ಟಿದ್ದಾರೆ ಅಂದ್ರೆ ಹೆಣ್ಣು ಮಗು ಮುಟ್ತಾರೆ ಅಂದ್ರೆ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಆ ಒಂದು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಒಂದು ಮಹಿಳೆಯರ ಒಂದು ಭ್ರೂಣ ಹತ್ಯೆ ಏನ್ ಮಾಡ್ತಾ ಇದಾರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಆ ಭ್ರೂಣ ಹತ್ಯೆ ಮಾಡೋವರೆಗ ವಂಶ ಸಂಪೂರ್ಣವಾಗಿ ನಶಿಸಿ ಹೋಗುತ್ತದೆ ಅವರ ಕೈ ಕಾಲು ಬಿದ್ದೋಗ್ತದೆ ಯಾಕಂದ್ರೆ ಹೆಣ್ಣು ಇಲ್ಲದ ದೇಶವನ್ನು ಊಹೆ ಮಾಡ್ಕೊಳ್ಳಿ ಒಂದು ಕುಟುಂಬನ ಊಹೆ ಮಾಡ್ಕೊಳ್ಳಿ ಒಬ್ಬ ತಾಯಿ ಹತ್ತು ಜನ ಮಕ್ಕಳೆದ್ರು ಎತ್ತರೂ ಸಹ ಆ ಮಕ್ಕಳನ್ನು ಸಾಕಿ ಸಲತ್ತಾರೆ ಅಂತಹ ನಮ್ಮ ನಾರಾ ನಾರಿಮಣಿಯರ ಮಹಿಳಾ ದಿನದ ಶುಭಾಶಯಗಳಂತೆ ಅಂತಾರಾಷ್ಟ್ರೀಯ ಮಹಿಳಾ ದಿನ ಶುಭಾಶಯಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘ ದಸಿರು ಸೇನೆ ವತಿಯಿಂದ ಸಲ್ಲಿಸುವ ಮುಖಾಂತರ ಅವರ ಪಾದಕ್ಕೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ ಯಾಕಂದ್ರೆ ಇವತ್ತು ಮಹಿಳೆಯರಿಲ್ಲದೆ ಇಲ್ಲದೆ ನಾವು ದೇಶನ ಊಹೆ ಮಾಡ್ಕೊಳ್ಳದೇ ಆಗ್ತಾ ಇಲ್ಲ ಅಂದಿನ ಕಾಲದಲ್ಲಿ ಸತಿ ಸಹಮಾನ ಪದ್ಧತಿ ಇತ್ತು ಪತಿ ಸತ್ತೋದ್ರೆ ಏನು ಸತಿನೂ ಸಹ ಬೆಂಕಿಗಾರೋದು ನದಿಗಾರ ಆದ್ರೆ ಅದು ಕಾಲ ಬದಲಾವಣೆ ಆಗಿದೆ ಇವತ್ತು ಯಾವ ಕ್ಷೇತ್ರದಲ್ಲೂ ಸಹ ಅವರು ಸಾಧನೆ ಕೈತಾದ್ರೆ ಇವತ್ತು ಚಂದ್ರಲೋಕಿರ್ಬೋದು ಯಾವುದೇ ಆ ವೃಕ್ಷ ಮಾತೆ ಇರ್ಬೋದು ಯಾವುದೆಲ್ಲೇ ನೋಡ್ಕೊಳ್ಳಿ ಇವತ್ತು ಮಹಿಳೆಯರು ಮುಂದಾಗಿದ್ದಾರೆ ಅವರಿಗೆ ಮತ್ತೊಮ್ಮೆ ಮಹಿಳಾ ದಿನಾಚರಣೆಗೆ ಶುಭಾಶಯಗಳಂದರೆ ಇವತ್ತು ಸಾಧನೆ ಮಾಡಿರುವ ಮಹಿಳೆಯರ ಆದರ್ಶವನ್ನು ಇಂದಿನ ಮಹಿಳೆಯರು ಅಳವಡಿಸಿಕೊಳ್ಳುವ ಜೊತೆಗೆ ಧೈರ್ಯವಾಗಿ ಇವತ್ತು ಯಾವುದೇ ಸಮಸ್ಯೆ ಬಂದರೂ ಮುನ್ನುಗ್ಗಬೇಕು ಇಂದು ಮತ್ತೊಮ್ಮೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮಹಿಳೆಯರ ಮೇಲೆ ನಡೆಯುವಂತಹ ದೌರ್ಜನ್ಯಗಳಿಗೆ ಮಹಿಳಾ ದಿನಾಚರಣೆ ಎಂದು ಪ್ರಬಲವಾದ ಕಾನೂನು ಜಾರಿ ಮಾಡಬೇಕೆಂದು ಮಾನ್ಯ ಮಂತ್ರಿಗಳನ್ನು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡುವ ಜೊತೆಗೆ ಸಮಸ್ತ ನಾರಿ ಮಣಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ